ಸಾಮಾನ್ಯವಾಗಿ ನಾವು dosa, ಇಡ್ಲಿ ಅಥವಾ ಇನ್ನಿತರ ಸ್ಟ್ರೀಟ್ ಫುಡ್ಗಳಾದ ಬೋಂಡಾ, ಮೆಣಸಿನ ಬಜ್ಜಿ ಎಲ್ಲ ತಿಂತಾ ಇರ್ತೀವಿ. ಇಲ್ಲಿ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ice cream dosa, ice cream idli, ice cream ಬೋಂಡಗಳನ್ನು ನೀವು ತಿನ್ಬೋದು ಇಲ್ಲಿ. ಇದು ವಿಚಿತ್ರ ಅನ್ಸಿದ್ರು ಹೌದು. ಯಾವ ರೀತಿ ice cream ಬೋಂಡಗಳನ್ನು, ಯಾವ ರೀತಿ ice cream ಚಾಟ್ಸ್ಗಳನ್ನು ಮಾಡ್ತಾರೆ ಅಂತ, ಯಾವ ರೀತಿ ತಯಾರಿಸ್ತಾರೆ, ಇಂಗ್ರೀಡಿಯೆಂಟ್ಸ್ ಎಲ್ಲ ಏನ್ ಬೇಕು, ಯಾವ ರೀತಿ ಸೇಲ್ ಆಗ್ತದೆ, ಜನರು ಹೇಗೆ ಇಷ್ಟಪಟ್ಟಿದ್ದಾರೆ ಇದನ್ನ ನೋಡ್ಕೊಂಬರುವ ಬನ್ನಿ.
ಬುಲೆಟ್ ಇದೆ, fried ice cream ಇದೆ, ice cream ಬಜ್ಜಿ ಇದೆ, ಬಾಹುಬಲಿ ice cream ಇದೆ.
Okay, Bahubali ice cream ಏನ್ ಸ್ಪೆಷಾಲಿಟಿ ಅದು?
ಕಾಂಟ್ಯಾಕ್ಟ್ ಬರುತ್ತೆ.
Okay, idli dosa, ice cream idli, ice cream dosa.
Chocolate and ice cream idli ಇದೆ, lava chocolate idli ಇದೆ,
Okay ಓಕೆ ಸೊ ಇವಾಗ ice cream ಬೋಂಡ ಇಲ್ಲಿ ತುಂಬಾ ಫೇಮಸ್ ಆಗಿದೆ.
ice cream dosa.
ಸೊ ನಾವಿಲ್ಲಿ ice cream ದೋಸೆವನ್ನು ಫಸ್ಟ್ ಟ್ರೈ ಮಾಡುವ, ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ಅಲ್ಲಿ ನಾರ್ಮಲಿ dosa ಕಾವಲಿ ಏನಿದೆ ಹಾಗೆ ಇದೆ. ಅಲ್ಲಿ ಅವರು ಸ್ಪೆಷಲ್ ಆಗಿ ice cream dosa ಮಾಡ್ತಾರೆ. ಟೇಸ್ಟ್ ಮಾಡುವ ಹೇಗಿದೆ ಅಂತ.
ಉದ್ಯಾನ ನಗರಿ ಬೆಂಗಳೂರು ವಿಶ್ವವಿಖ್ಯಾತಿ ಪಡೆಯಲು ಕೇವಲ I T ಕಂಪನಿಗಳು ಮಾತ್ರ ಕಾರಣವಲ್ಲ, ಇನ್ನು ಅನೇಕ ವಿಷಯಗಳು ಬೆಂಗಳೂರನ್ನು ಜಗತ್ತಿಗೆ ಪರಿಚಯಿಸುತ್ತವೆ. ಅವುಗಳಲ್ಲೊಂದು ಇಲ್ಲಿನ ಸ್ಟ್ರೀಟ್ ಫುಡ್ಗಳು. ಸಿಲಿಕಾನ್ ಸಿಟಿಯ ಹಲವೆಡೆ ಸಿಗುವ ಬಗೆ ಬಗೆಯ ಭಕ್ಷ್ಯಗಳು ದೇಶ ವಿದೇಶ ಆಹಾರ ಪ್ರಿಯರನ್ನು ಕೈಬೀಸಿ ಕರೆಯುತ್ತವೆ. ಅದಕ್ಕೆ ಕಾರಣ ಇಲ್ಲಿಯ ಖಾದ್ಯಗಳಲ್ಲಿನ ವೈವಿಧ್ಯತೆ ಹಾಗೂ ಆವಿಷ್ಕಾರ. ಅಂಥದೇ ಹೊಸ ಬಗೆಯ ತಿಂಡಿಗಳನ್ನು ನಾವಿಂದು ನಿಮಗೆ ಪರಿಚಯಿಸುತ್ತೇವೆ, ಬನ್ನಿ ನೋಡೋಣ. ನಾವಿವತ್ತು ನಿಮಗೆ ಪರಿಚಯ ಮಾಡುತ್ತಿರುವುದು ಐಸ್ ಕ್ರೀಮ್ನಿಂದ ಮಾಡುವ dosa, ಬೋಂಡ ಮತ್ತಿತರ ತಿಂಡಿಗಳನ್ನು. ಕೇಳುವುದಕ್ಕೆ ನಿಮಗೆ ವಿಶೇಷ ಎನಿಸಬಹುದು, ಆದರೆ ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ ಬಳಿ ಇರುವ ಅಮರ್ನಾಥ್ ಚಾಟ್ಸ್ ಬಳಿಗೆ ಬಂದರೆ ತಿಂದು ಆನಂದಿಸಿ ಹೌದೌದು ಎಂದು ಹೇಳುತ್ತೀರಿ. ಯಾಕೆಂದರೆ ಇದು ಬೆಂಗಳೂರಿನ ಆಹಾರ ಪ್ರಿಯರ ಪಾಲಿಗೆ ವಿಶಿಷ್ಟ ತಿನಿಸು. ಹೇಗಿರಬಹುದು ಎಂಬ ಕುತೂಹಲವೂ ಇಲ್ಲಿ ಅಡಗಿದೆ. ಇಲ್ಲಿ ಐಸ್ ಕ್ರೀಮ್ನಿಂದಲೇ ಬಗೆ ಬಗೆಯ ತಿನಿಸುಗಳನ್ನು ಸಿದ್ಧಪಡಿಸುತ್ತಾರೆ. ice cream ಇಡ್ಲಿ, dosa, ಬೋಂಡ ಈ ಮೆನುವಿನಲ್ಲಿ ಪ್ರಮುಖ. ಬಿಸಿ ಮತ್ತು ತಂಪನ್ನು ಜತೆಯಾಗಿ ಹೊಟ್ಟೆಯೊಳಗೆ ಇಳಿಸುವುದಕ್ಕೆ ಇಲ್ಲಿ ಸಾಧ್ಯವಾಗುತ್ತದೆ. ವಿಶೇಷವಾಗಿರುವ ಏನಾದರೂ ತಿನ್ನಬೇಕು ಎಂದು ಅನಿಸಿದರೆ ಇಲ್ಲಿಗೆ ಭೇಟಿ ನೀಡಬಹುದು. ಮೂವತ್ತು ರೂಪಾಯಿಯಿಂದ ಹಿಡಿದು ನೂರ ಐವತ್ತು ರೂಪಾಯಿಗಳವರೆಗಿನ ತಿನಿಸುಗಳು ಇಲ್ಲಿ ಲಭ್ಯವಿದೆ.
ಓಕೆ, ಈಗ ನಾವು ice cream dosa ಇದೆ. ಇಲ್ಲಿ ಮೂರು ಫ್ಲೇವರ್ ಇದೆ, ice cream, strawberry, vanilla, chocolate. ಈ ಮೂರುಗಳನ್ನ ಬಳಸಿ ದೋಸೆಯನ್ನು ರೆಡಿ ಮಾಡಿದ್ದಾರೆ. ನಾರ್ಮಲ್ ಆಗಿ dosa ಹಾಕಿ ಅದರಲ್ಲಿ ಈ ಮೂರು ಫ್ಲೇವರ್ಗಳನ್ನು ಹಾಕಿ ಆಮೇಲೆ ಸ್ವಲ್ಪ ಜೆಲ್ಲಿಗಳನ್ನೆಲ್ಲ ಹಾಕಿ dosa ರೆಡಿ ಮಾಡಿದ್ದಾರೆ. ಯಾವ ರೀತಿ ಟೇಸ್ಟ್ ಇದೆ ನೋಡುವ.
ನೀವು ದೋಸೆಯನ್ನು ನಾರ್ಮಲ್ ದೋಸೆಯನ್ನು ಹೇಗೆ ತಿಂತೀರಾ, ಇದನ್ನ ice cream ಫ್ಲೇವರ್ಗಳಲ್ಲಿ ಸ್ವಲ್ಪ ಸ್ವೀಟ್ ಆಗಿ ತಿನ್ಬೋದು. ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು ಒಂದ್ಸಲ. ಇಲ್ಲೊಬ್ರು ಗ್ರಾಹಕರಿದ್ದಾರೆ ಕಾರ್ತಿಕ್ ಅಂತ, ಅವ್ರು ರೆಗ್ಯುಲರ್ಲಿ ಈ ಚಾಟ್ಸ್ಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಅವ್ರೀಗ ice cream ದೋಸೆನ ಟ್ರೈ ಮಾಡ್ತಾ ಇದ್ದಾರೆ. ಅವ್ರು ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ತಾರೆ.
ಹ್ಞೂ
ಹೇಗಿದೆ?
Something very unique.
Okay.
ಇದು ಯಾವತ್ತೂ ಟ್ರೈ ಮಾಡಿರಲಿಲ್ಲ ice cream dosa ಅಂತ. ಯಾವತ್ತೂ ಟ್ರೈ ಮಾಡಿ ಬರೀ ಈ ಜಾಗದಲ್ಲೇ ಸಿಗ್ತದೆ.
ಹ್ಮ್ ಬೆ
ಅಲ್ಲಿ ತುಂಬ ಸ್ವೀಟಾಗಿ ಸಮಥಿಂಗ್ ವೆರಿ ಏನೋ ಯೂನಿಕ್.
ವಿಚಿತ್ರ ಅಂತ ಅನ್ಸಲ್ವಾ ಸ್ವಲ್ಪ ಡಿಶಸ್ನ?
ಇವಾಗ ಯೂಶಲಿ ಆಗಿ ನಮಗೆ ನೋಡ್ರೆ ಯಾವ್ದಾದ್ರು ಸಮಥಿಂಗ್ ಡಿಫ್ರೆಂಟ್ ಇದ್ದರೆ ಏನಪ್ಪ ಇದು ಅಂತ ನೋಡ್ತೀವಿ.
ಯಾ ಯಾ
ಆದರೆ ಟ್ರೈ ಮಾಡಿದಾಗ ಆ್ಯಕ್ಚುಲಿ ಚೆನ್ನಾಗಿದೆ.
ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ನ ರಸ್ತೆ ಬದಿಯಲ್ಲಿ ಈ ಚಾಟ್ಸ್ ಪಾಯಿಂಟ್ ಇದೆ. ಮಂಜುನಾಥ್ ಎಂಬವರು ಇದನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಜನರು ಹೊಸದಾಗಿ ಏನಾದರೂ ಇದೆಯಾ ಎಂದು ಕೇಳ್ತಾ ಇದ್ರು. ಅವರಿಗಾಗಿ ಹೊಸದೇನಾದರೂ ಕೊಡಬೇಕು ಎಂಬ ಗುರಿಯೊಂದಿಗೆ ice cream ಖಾದ್ಯಗಳನ್ನು ಆರಂಭಿಸಿದ್ದಾರೆ ಮಂಜುನಾಥ್. ತಾವೇ ice cream ತಿನಿಸುಗಳನ್ನು ಹೇಗೆ ಮಾಡಬಹುದು ಎಂದು ಪ್ರಯೋಗ ಮಾಡಿ ಜನರಿಗೆ ಉಣಬಡಿಸುತ್ತಿದ್ದಾರೆ.
ನಮ್ಮ ಜೊತೆ ಅಮರ್ನಾಥ್ ಚಾಟ್ಸ್ನ ಓನರ್ ಇದ್ದಾರೆ. ಸೊ ಅವರೇ ಇದು ice cream dosa ice ಕ್ರೀಮ್ಗಳ ice cream ಫ್ಲೇವರಲ್ಲಿ ಏನೆಲ್ಲ ರೆಡಿ ಮಾಡ್ಲಿಕ್ಕಾಗುತ್ತೆ, ಯಾವುದೆಲ್ಲ ಚಾಟ್ಸ್ಗಳನ್ನ ರೆಡಿ ಮಾಡ್ಲಿಕ್ಕಾಗುತ್ತೆ ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಇವರೇ. ಸೊ ಸರ್, ನೀವೇ ಇಂಟ್ರೊಡ್ಯೂಸ್ ಮಾಡಿದ ಇಲ್ಲ ಬೇರೆ ಕಡೆಯಿಂದ ಕಲ್ತ್ಕೊಂಡ್ ಬಂದಿರೋ?
ಇಲ್ಲ ಇಲ್ಲ, ನಮ್ಮದೇ ಮೇಡಮ್, ನಮ್ಮದೇ ಓನು ಇದು.
ನೀವೇ ಓನ್ ಆಗಿ ಟ್ರೈ ಮಾಡಿದ್ರಿ? ಹೇಗೆ ಐಡಿಯಾ ಬಂತಿದ್ದು?
ಇಲ್ಲಿ ಕಸ್ಟಮರ್ ಬಂದು ಎಲ್ಲ ಹೊಸ ಐಟಮ್ ಟ್ರೈ ಮಾಡ್ತಾರೆ.
ಓಕೆ. ಹ್ಮ್ ಸೊ ಹೇಗಿದೆ ರಿಯಾಕ್ಷನ್? ಕಸ್ಟಮರ್ ಇಷ್ಟಪಡ್ತಾರ dosa ಅದು?
ಎಲ್ಲ ತುಂಬ ಇಷ್ಟ ಬೀಳ್ತಾರೆ.
ಯಾವ್ದು ಜಾಸ್ತಿ ಸೇಲ್ ಆಗುತ್ತೆ?
ಪ್ರತಿಯೊಂದು ಸೇಲ್ ಆಗುತ್ತೆ.
Okay.
ಹೊಸದಾಗಿ ಬಿಡ್ತೀವಿ, ಹೊಸದಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ.
ಸೊ ಓಕೆ, ice cream ಅಲ್ಲಿ ಯಾವ್ದೆಲ್ಲ ಸಿಗ್ತದೆ ನಿಮ್ಗೆ ಐಟಮ್ಸ್ ಎಲ್ಲ?
ಐಸ್ ಕ್ರೀಮಲ್ಲಿ bullet ice cream, fried ice cream, ice cream bajji, Bahubali ice cream.
ಹ್ಮ್ ಹಾ ಆಮೇಲೆ ಬೇರೆ ಇಡ್ಲಿ dosa?
ಇನ್ನೊಂದರಲ್ಲಿ ಬಂದು ಇನ್ನು ಐಸ್ ಕ್ರೀಮಲ್ಲಿ ಗುಲಾಬ್ ಜಾಮೂನ್ ಒಳಗೆ ice cream,
Okay okay. So idli dosa,
A three D dosa, gulkand dosa, normal chocolate dosa, biscuit dosa, bread dosa, ಇದೆಲ್ಲ ದೋಸೆನೇ.
ಹಾಂ okay, ಎಲ್ಲ ice cream flavour ಇಂದ. Okay. So ನೀವು ನೀವು ಹೊಸ ಹೊಸ ಐಟಮ್ಸ್ಗಳನ್ನ ನೀವು ಟ್ರೈ ಇದು ಮಾಡ್ತಾ ಇದ್ದೀರಾ.
ಹೌದು ಮೇಡಮ್.
ಆಮೇಲೆ ಎಷ್ಟು ಪ್ರೈಸ್ ಸರ್ ಇವಾಗ ice cream ಬೋಂಡಗಳಿಗೆಲ್ಲ ಎಷ್ಟು ಪ್ರೈಸ್?
ಮೂವತ್ತು ರೂಪಾಯಿ ಇದೆ, ಐವತ್ತು ರೂಪಾಯಿ ಇದೆ, ಎಪ್ಪತ್ತು ರೂಪಾಯಿ ಇದೆ, ಎಂಬತ್ತು ರೂಪಾಯಿ ಇದೆ. ಒಂದೊಂದು ಒಂದೊಂದು ರೇಟ್ ಇರುತ್ತೆ madam.
Okay.
Bahubali ice cream, ice cream bajji, fried ice cream, bullet ice cream.
ಹಾಂ okay. So ನಾವೀಗ ಫ್ರೈಡ್ ice cream ಬೋಂಡ ಆಮೇಲೆ ಒಂದು ನಾರ್ಮಲ್ ಬೋಂಡ ಟ್ರೈ ಮಾಡ್ತಿದ್ದೀವಿ, ice cream ಬೋಂಡ. ಆ, ನೋಡುವ ಇದು ಹೇಗೆ ಪ್ರೊಸೆಸ್ ಅಂತ, ಹೇಗೆ ಮಾಡ್ತಾರೆ, ಹೇಗೆ ತಿನ್ನೋದು ಅಂತ ನೋಡುವ.
ice cream ಖಾದ್ಯಗಳ ಜೊತೆಗೆ ಇಲ್ಲಿ ಹಲವು ಬಗೆಯ ಇಡ್ಲಿಗಳು, ಮಂಚೂರಿಯನ್ಸ್ ಮತ್ತು ಲೇಸ್ ಮಂಚೂರಿನಂತಹ ಎಲ್ಲೂ ಸಿಗದ ಭಕ್ಷ್ಯಗಳು ಸಿಗುತ್ತವೆ ಎಂಬುದು ಇನ್ನೊಂದು ವಿಶೇಷ. ಬೆಂಗಳೂರು ಭಾರತದ ಸಿಲಿಕಾನ್ ಸಿಟಿ. ಹೈಟೆಕ್ ಕಂಪನಿಗಳು ಇಲ್ಲಿವೆ. ಜೊತೆಗೆ ನಾನಾ ಕೈಗಾರಿಕೆಗಳು ಇಲ್ಲಿ ನೆಲೆಯೂರಿವೆ. ದೇಶದ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಜನರು ಬರ್ತಾರೆ. ಅವರಿಗೆಲ್ಲರಿಗೂ ನಾನಾ ಬಗೆಯ ತಿನಿಸುಗಳು ಇಷ್ಟವಾಗುತ್ತದೆ.
ಇವಾಗ ನಾನು ice cream, fried ice cream bonda, ಆಮೇಲೆ ಬುಲೆಟ್ ice cream ಬೋಂಡ ಎರಡೂ ಇದೆ. ಸೊ ಟ್ರೈ ಮಾಡುವ ಹೇಗಿದೆ ಅಂತ. It is ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನೀವು ಐಸ್ ಕ್ರೀಮನ್ನು ಫ್ರೈಡ್ ಬೋಂಡದಲ್ಲಿ ಬೋಂಡ ಎರಡು ಕಾಂಬಿನೇಷನಲ್ಲಿ ಫೀಲ್ ಮಾಡ್ಬೋದು. ಬಿಸಿ, ಕೋಲ್ಡ್ ಎರಡನ್ನೂ ಫೀಲ್ ಮಾಡ್ಬೋದು. ಇಲ್ಲಿ ice cream ಫ್ರೈಡ್ ಬೋಂಡ ಮತ್ತು ice cream ಬುಲೆಟ್ ಬೋಂಡ ಇದೆ. ಇದನ್ನು ಇವರು ಟ್ರೈ ಮಾಡ್ತಿದ್ದಾರೆ, ಟೇಸ್ಟ್ ಮಾಡಿ ಹೇಳ್ತಾರೆ ಹೇಗಿದೆ ಅಂತ. ಓಕೆ, it ಚೆನ್ನಾಗಿದೆಯಾ? ನಲ್ಲ ಇರ್ಕಾ? It's good.
ಅವುಗಳ ನಡುವೆ ಈ ice cream dosa ಮತ್ತು ಬೋಂಡಾ ಮಾಡುವ ಅಮರ್ನಾಥ್ ಫುಡ್ಸ್ ಗಮನ ಸೆಳೆಯುತ್ತಿದೆ. ಸಂಜೆಯಾದರೆ ಇಲ್ಲಿಗೆ ನೂರಾರು ಜನರು ಬಂದು ಸಾಲಾಗಿ ನಿಂತು ವಿಶೇಷ ತಿಂಡಿಗಳನ್ನು ಸವಿಯುತ್ತಾರೆ.
ಈ ಅಮರ್ನಾಥ್ ಚಾಟ್ಸ್ನಲ್ಲಿ ಐಸ್ ಕ್ರೀಮಿಂದ ಬೋಂಡ, dosa ಅದೆಲ್ಲ ಬಿಟ್ಟರೆ ಬೇರೆ ಕೂಡ ಐಟಮ್ಸ್ಗಳಿದ್ದಾವೆ. ಕೋಡ್ಬಳೆ ಇರ್ಬೋದು, ಬಜ್ಜಿ ಇರ್ಬೋದು, ಮೆಣಸಿನ ಬಜ್ಜಿ ಇರ್ಬೋದು, ಮಂಗ್ಳೂರು ಬಜ್ಜಿ, ಇನ್ನು ಲೇಸ್ ಲೇಸ್ ಬಳಸ್ಕೊಂಡು ಲೇಸ್ ಮಂಚೂರಿ, ಬನಾನಾ ಮಂಚೂರಿ ಮುಂತಾದ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ಗಳನ್ನು ಅವರು ಹೊಸ ಹೊಸದಾಗಿ ಟ್ರೈ ಮಾಡ್ತಾ ಇದ್ದಾರೆ. ಸ್ಟ್ರೀಟ್ ಫುಡ್ ಲವರ್ಸ್ಗಳು ಇಲ್ಲಿ ಬಂದು ಸ್ಟ್ರೀಟ್ ಫುಡನ್ನು ಎಂಜಾಯ್ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಕೀರ್ತಿಕ್ ಜೊತೆ Purnima, the Federal News Karnataka.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.